ಸಿಇಟಿ ಪರೀಕ್ಷೆ ಬರೆಯುವ ಹಿಂದೂ ಸಮಾಜದ ಮಕ್ಕಳಿಗೆ ಓಲೆ ಮೂಗುತಿ ತೆಗೆಸುವುದು, ಜನಿವಾರ ತೆಗೆಸುವುದನ್ನು ಹಿಂದೂ ಸಮಾಜ ಎಂದಿಗೂ ಸಹಿಸಲು ಸಾಧ್ಯವಿಲ್ಲ ಎಂದು ಜನಪರ ಹೋರಾಟ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಹವ್ಯಕ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರಾದ ಎಂಜಿ ಭಟ್ಟರು ಸರ್ಕಾರದ ಈ ನಡೆಯನ್ನ ತೀವ್ರವಾಗಿ ಖಂಡಿಸಿದ್ದಾರೆ.
ಈ ಬಗ್ಗೆ ಮಾಧ್ಯಮಗಳಿಗೆ ಹೇಳಿಕೆ ನೀಡಿರುವ ಎಂಜಿ ಭಟ್ ಅವರು, ಮೂಗುತಿ ಧರಿಸುವುದು, ಕಿವಿಯೋಲೆ ಧರಿಸುವುದು ಸಮಸ್ತ ಹಿಂದೂ ಸಮಾಜದ ಹೆಣ್ಣು ಮಕ್ಕಳ ಸಂಪ್ರದಾಯ. ಪರೀಕ್ಷೆ ಬರೆಯುವಾಗ ಇಲ್ಲ ಸಲ್ಲದ ನೆಪ ಹೇಳಿ ಇವುಗಳನ್ನು ತೆಗೆಸಿದ್ದು ಹಿಂದೂ ಸಮಾಜ ಇದನ್ನ ಎಂದಿಗೂ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಇದನ್ನು ಇಡೀ ಹಿಂದೂ ಸಮಾಜ ಒಕ್ಕೊರಲಿನಿಂದ ವಿರೋಧಿಸುತ್ತದೆ. ಈ ರೀತಿ ವರ್ತನೆಯನ್ನು ತಕ್ಷಣವೇ ನಿಲ್ಲಿಸಿ ಹಿಂದೂ ಹೆಣ್ಣು ಮಕ್ಕಳ ಓಲೆ ಮೂಗುತಿ ತೆಗೆಸುವ ಕ್ರಮವನ್ನು ತಕ್ಷಣದಿಂದ ನಿಲ್ಲಿಸಬೇಕು. ಇನ್ನೊಂದು ಕಡೆ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಬುರ್ಕಾ ಧರಿಸಲು ಅವಕಾಶ ಕೊಟ್ಟಿದ್ದು ನಮ್ಮ ಸಮಾಜವನ್ನ ನೇರವಾಗಿ ಚಾಲೆಂಜ್ ಮಾಡ್ತಾ ಇರುವಂತಿದೆ. ಜೊತೆಗೆ ಜನಿವಾರ ಧರಿಸುವುದು ಕೂಡ ಬ್ರಾಹ್ಮಣರ ಸಂಪ್ರದಾಯ. ಹಾಗಾಗಿ ಈಗಾಗಲೇ ಎರಡು ವಿದ್ಯಾರ್ಥಿಗಳನ್ನು ಜನಿವಾರ ಧರಿಸಿರುವುದರಿಂದ ಪರೀಕ್ಷೆ ಬರೆಯದಂತೆ ತಡೆಯಲಾಗಿದ್ದು, ಆ ವಿದ್ಯಾರ್ಥಿಗಳ ಭವಿಷ್ಯ ಜೊತೆಗೆ ಚೆಲ್ಲಾಟವಾಡಿದ ಅಧಿಕಾರಿಯನ್ನ ತಕ್ಷಣವೇ ಅಮಾನತುಗೊಳಿಸಬೇಕು. ಸೂಕ್ತ ತನಿಖೆ ನಡೆಸಿ ಅವರ ವಿರುದ್ಧ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಇದರ ವಿರುದ್ಧ ಅವಿರತವಾದ ಹೋರಾಟ ನಡೆಸಲಾಗುವುದು ಎಂದು ಜನಪರ ಹೋರಾಟ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಹವ್ಯಕ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರಾದ ಎಂಜಿ ಭಟ್ ಆಗ್ರಹಿಸಿದ್ದಾರೆ.
ಈಗಾಗಲೇ ಸಿಇಟಿ ಪರೀಕ್ಷೆಯಲ್ಲಿ ನಡೆದಂತಹ ಗೊಂದಲ ಎಲ್ಲರಿಗೂ ಗೊತ್ತಿದೆ. ಹಿಂದೂ ಹೆಣ್ಮಕ್ಳಿಗೆ ಕಿವಿಯೋಲೆ ಹಾಕೊಂಡು ಬರಬಾರ್ದು, ಮೂಗ್ತಿ ಹಾಕೊಂಡು ಬರಬಾರ್ದು, ಹಾಕೊಂಡು ಬಂದ್ರೆ ಅದನ್ನು ತೆಗೆದಿಡಬೇಕು ಅನ್ನುವಂಥ ಒಂದು ಕ್ರಮವನ್ನು ಸರ್ಕಾರ ಆದೇಶಿಸಿದೆ. ಇದು ನಮ್ಮ ಸಮಸ್ತ ಹಿಂದೂ ಬಾಂಧವರಿಗೆ ಮಾಡಿದಂತಹ ಅನ್ಯಾಯ. ಯಾಕೆಂತಂದ್ರೆ ಈ ಕಿವಿಯೋಲೆ ಧರಿಸುವುದು, ಮೂಗುತಿ ಧರಿಸುವುದು ನಮ್ಮ ಹಿಂದೂ ಸಂಪ್ರದಾಯ. ಅದು ಈ ಸಿಇಟಿ ಬರೆಯೋದಕ್ಕೂ ಕಿವಿಯೋಲೆ ಧರಿಸೋದಕ್ಕೂ ಯಾವ ಸಂಬಂಧವೂ ಇಲ್ಲ. ಆದರೂ ಕೂಡ ಈ ಒಂದು ಹಿಂದೂ ವಿರೋಧಿ ಮುಸ್ಲಿಂ ಓಲೈಕೆ ಅಂತ ಮಾಡುವಂತಹ ಕಾಂಗ್ರೆಸ್ ಸರ್ಕಾರ ಈ ಒಂದು ಕ್ರಮವನ್ನು ಕೈಗೊಂಡಿದೆ. ಇದು ನಮ್ಮ ಸಮಸ್ತ ಹಿಂದೂ ಬಾಂಧವರಿಗೆ ಮಾಡಿದಂತಹ ಅವಮಾನ ಆಗಿದೆ, ಇದು ಅಪಮಾನ ಆಗಿದೆ. ಜೊತೆಗೆ ಈಗಾಗಲೇ ನಾವು ಕೇಳಿದ್ದೇವೆ, ತೀರ್ಥಹಳ್ಳಿ ಮತ್ತು ಶಿವಮೊಗ್ಗದಲ್ಲಿ ಎರಡು ಹುಡುಗರಿಗೆ ಜನಿವಾರ ಹಾಕೊಂಡು ಬಂದಿದ್ದಾರೆ ಅಂತ ಸಿಇಟಿ ಪರೀಕ್ಷೆ ಬರೆಯೋದಕ್ಕೆ ಬಿಡಲಿಲ್ಲ ಇವರು. ಅವರಿಬ್ಬರು ಭವಿಷ್ಯ ಹಾಳಾಯಿತು. ಈ ಜನಿವಾರಕ್ಕೂ ಮತ್ತು ಸಿಇಟಿ ಬರೆಯೋದಕ್ಕೂ ಏನಾದ್ರು ಸಂಬಂಧ ಇದೆಯಾ ಕೇಳಿದ್ರೆ ಅವ್ರ ಸರ್ಕಾರದವ್ರ ಹತ್ರ ಉತ್ತರ ಇಲ್ಲ. ಒಬ್ಬ ಅಧಿಕಾರಿ ಹೇಳ್ತಾರಂತೆ, ಅವ್ರು ಅಕಸ್ಮಾತ್ ಅದನ್ನು ಉಪಯೋಗಿಸ್ಕೊಂಡು ನೇಣು ಹಾಕೊಂಡ್ರೆ, ಇಂಥ ಒಂದು ಬಾಲಿಶವಾದಂಥ ಕ್ಷುಲ್ಲಕವಾದಂಥ ಹೇಳಿಕೆಯನ್ನು ಅಧಿಕಾರಿಗಳು ಕೊಡ್ತಾರೆ ಅಂತಂದ್ರೆ ಈ ಸರ್ಕಾರ ಯಾವ ಮಟ್ಟಕ್ಕೆ ಬಂದಿದೆ ಅಂತ ಕೇಳ್ತಾ ಇದ್ದೇವೆ. ಜೊತೆಗೆ ಈಗಾಗಲೇ ನಮ್ಮ ಸಂಪ್ರದಾಯದ ಮೇಲೆ ಇವರು ಆಕ್ರಮಣ ಮಾಡ್ತಾ ಇದ್ದಾರೆ, ನಮ್ಮ ಸಂಪ್ರದಾಯದ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದಾರೆ, ನಮ್ಮ ಸಂಪ್ರದಾಯಗಳನ್ನು ಮುರಿಬೇಕು, ನಮ್ಮ ಹಿಂದೂ ಧರ್ಮ ನಾಶ ಮಾಡಬೇಕು ಅಂತಾನೆ ಹೊರಟಿರುವಂತಹ ಈ ಸರ್ಕಾರದ ವಿರುದ್ಧ ಸಮಸ್ತ ಹಿಂದೂ ಬಾಂಧವರು ಒಟ್ಟಾಗಬೇಕಾಗಿದೆ. ಸಮಸ್ತ ಹಿಂದೂಗಳು ಇವ್ರ ವಿರುದ್ಧ ತಿರುಗಿ ಬೀಳ್ತವೆ ಕೆಲವೇ ದಿವಸಗಳಲ್ಲಿ. ಯಾಕೆಂತಂದ್ರೆ ಈ ರೀತಿಯಾದ ಅನ್ಯಾಯವನ್ನ, ಈ ರೀತಿಯಾದ ಅತ್ಯಾಚಾರವನ್ನ ಸಹಿಸಿಕೊಳ್ಳೋಕೆ ಸಾಧ್ಯನೇ ಇಲ್ಲ. ನೀವು ಮುಸ್ಲಿಂ ಓಲೈಕೆ ಮಾಡ್ತಾ ಇದ್ದೀರಿ, ಜೊತೆಗೆ ಬುರ್ಕಾ ಧರಿಸ್ಕೊಂಡವರು ಒಳಗಡೆ ಹೋಗಿ ಎಕ್ಸಾಮ್ ಬರೆಯೋದಕ್ಕೆ ಅಡ್ಡಿಲ್ಲ, ಅನುಮತಿ ಇದೆ, ಅದ್ರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದೀರಿ. ನೀವು ಬುರ್ಕಾ ಧರಿಸ್ಕೊಂಡು ಹಿಜಾಬ್ ಧರಿಸ್ಕೊಂಡು ಪರೀಕ್ಷೆನ ಬರಿಬಹುದು ಅಂತ ಹೇಳ್ತೀರಿ. ಹಾಗಾದ್ರೆ ಈ ಒಂದು ಕಿವಿಯೋಲೆಯನ್ನು ಧರಿಸ್ಕೊಂಡು ಹೋದ್ರೆ ಯಾವ ರೀತಿಯಾದ ತಪ್ಪಾಗ್ತದೆ ಅಂತ ನಾವು ಕೇಳ್ತಾ ಇದ್ದೇವೆ. ಬುರ್ಕ ಧರಿಸ್ಕೊಂಡು ಹೋದ್ರೆ ಬೇಕಾದ ರೀತಿಯ ತಪ್ಪುಗಳಾಗಬಹುದು, ಆದ್ರೆ ಅದಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನೇರವಾಗಿ ನಮ್ಮ ಹಿಂದೂ ಸಮಾಜಕ್ಕೆ ನೀವು ಚಾಲೆಂಜ್ ಮಾಡ್ತಾ ಇದ್ದೀರಿ, ನಾವು ಹೀಗೆ ಮಾಡ್ತೇವೆ, ನೀವು ಏನು ಮಾಡ್ತೀರಿ ಅನ್ನೋದನ್ನ. ಇದನ್ನ ಖಂಡಿತವಾಗಿ ಇಡೀ ಹಿಂದೂ ಸಮಾಜ ಖಂಡಿಸ್ತದೆ ಮತ್ತು ಹಿಂದೂ ಸಮಾಜ ತಿರುಗಿ ಬಿದ್ದರೆ ಬಹುಶಃ ನಿಮ್ಗೆ ಭಾಳ ಮುಂದೆ ಕಷ್ಟ ಆಗ್ಬೋದು. ದಯವಿಟ್ಟು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇವೆ, ನೀವು ತಕ್ಷಣ ಈ ಕಿವಿಯೋಲೆ ತೆಗಿಬೇಕು, ಮೂಗುತಿ ತೆಗಿಬೇಕು, ಸರವನ್ನು ತೆಗಿಬೇಕು ಅನ್ನುವಂಥ ಈ ಒಂದು ಅಂಶಗಳನ್ನು ಬದಿಗಿಟ್ಟು ತೆಗೆದ್ಬಿಡ್ಬೇಕು. ಅದನ್ನ ಹಿಂದೂಗಳಿಗೆ ಮಾಡ್ತಾ ಇರುವಂಥ ಅನ್ಯಾಯವನ್ನು ಸರಿಪಡಿಸಬೇಕು. ಜೊತೆಗೆ ಹಿಜಾಬ್ ಅಂತ ಧರಿಸ್ಕೊಂಡು ಹೋಗಿ ಕೊಡಬಾರ್ದು ಅವರಿಗೆ. ಹಿಜಾಬ್ ಅಂತ ಧರಿಸ್ಕೊಂಡು ಹೋದ್ರೆ ಏನ್ ಬೇಕಾದ್ರೂ ಅನ್ಯಾಯ ಮಾಡಬಹುದು ಪರೀಕ್ಷೆಯಲ್ಲಿ. ಹಾಗಾಗಿ ಈ ಮುಸ್ಲಿಂ ತುಷ್ಟೀಕರಣವನ್ನ ಇವತ್ತಿಗೆ ಬಿಟ್ಟು ನಮ್ಮ ಹಿಂದೂಗಳಿಗೆ ಮಾಡಿದಂಥ ಅನ್ಯಾಯಕ್ಕೆ ಕ್ಷಮೆ ಕೇಳಬೇಕು. ಜೊತೆಗೆ ಆ ಜನಿವಾರ ಧರಿಸ್ಕೊಂಡು ಹೋದ್ರೆ ಪರೀಕ್ಷೆ ಬರಲಿಕ್ಕೆ ಕೊಡುದಿಲ್ಲ ಅಂತ ಹೇಳುವಂತ ಅಧಿಕಾರಿ ಏನನ್ನು ಕೊಡ್ಲಿಲ್ಲ, ಪರೀಕ್ಷೆ ಬರಲಿಕ್ಕೆ ಕೊಡ್ಲಿಲ್ಲ, ಅವರಿಬ್ಬರ ಭವಿಷ್ಯ ಹಾಳಾಯಿತು. ಈಗ ಅಧಿಕಾರಿ ಏನೋ ಸಮಜಾಯಿಷಿ ಕೊಡ್ತಾ ಇದ್ದಾರೆ, ಸರ್ಕಾರ ಕೇಳಿದ್ರೆ ತಮಗೆ ಗೊತ್ತೇ ಇಲ್ಲ ಅಂತಾರೆ. ಇದು ಎಂತ ಸರ್ಕಾರ ರೀ ಇದು? ಹೀಗಾಗಿ ಅವರಿಬ್ಬರ ಏನು ಜನಿವಾರ ಧರಿಸ್ಕೊಂಡು ಬಂದ್ರೆ ಪರೀಕ್ಷೆ ಬರಲಿಕ್ಕೆ ಕೊಡುವುದಿಲ್ಲ ಹೇಳುವಂತ ಅಧಿಕಾರಿಯನ್ನು ತಕ್ಷಣ ಅಮಾನತು ಮಾಡಬೇಕು ಮತ್ತು ಅವರಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡಬೇಕು. ಯಾಕಂದ್ರೆ ಬರೀ ಅಮಾನತು ಮಾಡಿದ್ರೆ ಶಿಕ್ಷೆ ಆಗೋದಿಲ್ಲ, ಅದು ಅವ್ರಿಗೆ ಶಿಕ್ಷೆ ಕೊಡಬೇಕು, ಏನು ಅಂತ ಗೊತ್ತಾಗಬೇಕು ಅವರಿಗೆ. ಹಾಗಾಗಿ ಅದು ಇದನ್ನೆಲ್ಲ ನಾವು ನಿಮ್ಮ ಸರ್ಕಾರದಿಂದ ನಿರೀಕ್ಷೆ ಮಾಡುವಂಥದ್ದು ಸಾಧ್ಯ ಇಲ್ಲ. ಆದರೂ ಕೂಡ ನಾವು ಸಮಸ್ತ ಹಿಂದೂಗಳ ಪರವಾಗಿ ಈ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೇವೆ, ಆಗ್ರಹವನ್ನು ಮಾಡ್ತಾ ಇದ್ದೇವೆ. ತಕ್ಷಣ ಈ ಎಲ್ಲ ಅವ್ಯವಸ್ಥೆಗಳನ್ನು ಸರಿಪಡಿಸಿ ಮುಂದಿನ ದಿವಸದಲ್ಲಿ ಹಿಂದೂಗಳ ಮೇಲೆ ಮಾಡ್ತಿರುವಂಥ ಈ ಒಂದು ದೌರ್ಜನ್ಯವನ್ನ, ಅಮಾನುಷವಾದ ನಡತೆಯನ್ನ ಬಂದ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
Canara Plus News, Kumta.